ಇನ್ನೇನು ಮಳೆ ಶುರುವಾಗೋ ಆಗಿತ್ತು. ಕಂಚಿಗೇರಿ ಅನ್ನೋ ಈ ಊರು ನಕ್ಷೆಯಲ್ಲೇ ಕಾಣದಷ್ಟು ದೂರವಿತ್ತು. ಈ ಊರಿನಲ್ಲಿ ಕತ್ತಲೆ ಆದ್ರೆ ಸಾಕು, ರಾತ್ರಿ ಯಾರೂ ತಿರುಗಾಡೋದಿಲ್ಲ. ಎಲ್ಲರೂ ಬಾಗ್ಲು ಹಾಕೊಂಡು ಮನೆ ಒಳಗ್ ಸೇರ್ಕೊಂಡ್ಬಿಡ್ತಾರೆ. ನಗರದಿಂದ ಬರ್ತಿರೋ ಗೋಪಿ ಆ ಹಳ್ಳಿಗೆ ರಾತ್ರಿ ಸಮಯಕ್ಕೆ ತಲುಪ್ತಾನೆ. ಅವನು ಆ ಚುಮ್ಮು ಚುಮ್ಮು ಮಳೆಯೊಳಗೆ
ಬರ್ತಾನೆ. ಗೋಪಿ ಸುತ್ತ ನೋಡ್ತಾನೆ, ಒಬ್ಬ ಮನುಷ್ಯನು ಕೂಡ ಕಾಣೋದಿಲ್ಲ.
ಓ ಮೈ ಗಾಡ್, ನಾನು ಹಳ್ಳಿಗೆ ಬಂದಿದ್ದೀನಾ ಆರ್ ಯಾವುದಾದ್ರೂ ಕಾಡಿಗೆ ಬಂದಿದ್ದೀನಾ? ಇಲ್ಲಿ ಒಬ್ರು ಮನುಷ್ಯರೇ ಇಲ್ವಲ್ಲ. ನಾನು ಕರೆಕ್ಟಾಗಿರೋ ಅಡ್ರೆಸ್ಸಿಗೆ ಬಂದಿದ್ದೀನಿ ತಾನೆ? ಯಾರಾದರೂ ಇದ್ದೀರಾ ಇಲ್ಲಿ?
ಅಷ್ಟ್ರಲ್ಲಿ ಹಳ್ಳಿಯ ಹಿರಿಯನಾದ ಮಲ್ಲಪ್ಪ ರಾತ್ರಿ ಕೈಯಲ್ಲಿ ಲ್ಯಾಂಟರ್ನ್ ಹಿಡಿದು ಇವನ ಬಳಿಯೇ ಬರುತ್ತಿರುವ ಹಾಗೆ ಕಾಣ್ತಾ ಇದೆ.
ಯಾರಪ್ಪ ನೀನು? ಈ ಸಮಯದಲ್ಲಿ ಗೊತ್ತಿರೋರು ಯಾರು ಇಷ್ಟೊತ್ತಲ್ಲಿ ನಮ್ಮೂರಿಗೆ ಬರಲ್ಲ. ಓ, ಇವಾಗ ಬಸ್ ಬಂತಲ್ಲ, ಅದರಲ್ಲಿ ಬಂದಾನಾ?
ಹೌದು ತಾತ, ನಾನು ಗೋಪಿ ಅಂತ ನಗರದಿಂದ ಬಂದಿದ್ದೇನೆ. ನಾಳೆ ನಿಮ್ಮ ಹಳ್ಳಿಯಲ್ಲಿರುವ ತೊರೆ ಬಗ್ಗೆ ಸಂಶೋಧನೆ ಮಾಡಲು ಬಂದಿದ್ದೇನೆ. ನಾನೊಬ್ಬ ಜರ್ನಲಿಸ್ಟ್ ತಾತ.
ಮಲ್ಲಪ್ಪ ಆಶ್ಚರ್ಯದಿಂದ ಹೇಳುತ್ತಾರೆ.
ಅದು ತೊರೆನಾ? ಅದು ತೊರೆಯಲ್ಲ ಮಗ, ಶಾಪದ ನದಿ. ಅದರ ಬಳಿಗೆ ಹೋಗ್ಬೇಡ. ಅಲ್ಲಿ ಹೋದವರು ಯಾರೂ ಉಳಿಯೋದಿಲ್ಲ. ನೀನು ಆ ಬಂಡ ಧೈರ್ಯ ಮಾಡಬೇಡ. ದೊಡ್ಡೋರು ಹೇಳೋದು ಕೇಳು. ಇಲ್ಲಿಂದ ಸುಮ್ಮನೆ ಹೋಗು, ನಿನಗೆ ಒಳ್ಳೆಯದು.
ಗೋಪಿ ನಗುತ್ತಾ ಹೇಳುತ್ತಾನೆ.
ತಾತ, ಸುಮ್ಮನೆ ಇರಿ. ಶಾಪ ನದಿಯಂತೆ. ನಾವು ಎಷ್ಟು ಕೇಳಿಲ್ಲ ಈ ತರ ಕಥೆನ. ಸೈನ್ಸ್ನಲ್ಲಿ ಶಾಪ ಅನ್ನೋದೇ ಇನ್ನ ತಾತ. ನೀವು ತಲೆ ಕೆಡಿಸ್ಕೋಬೇಡಿ, ನಂಗೆ ಏನೂ ಆಗಲ್ಲ.
ನಮ್ಮಂಥ ಹಿರಿಯರ್ ಹೇಳಿದ್ರೆ ನಿಮ್ಮಂಥವ್ರಿಗೆ ಹುಡುಗಾಟ ಅಲ್ವಾ? ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಅದಕ್ಕೊಂದು ಅರ್ಥ ಇರತ್ತೆ ಮಗ. ಯಾವುದನ್ನೂ ತಿರಸ್ಕಾರ ಮಾಡಬಾರ್ದು.
ತಾತ, ನಾನು ಬಂದಿರೋದೇ ಆ ನದಿಯ ಬಗ್ಗೆ ಸಂಶೋಧನೆ ಮಾಡೋದು. ಹೇಗ್ ನಿಲ್ಸೋಕಾಗುತ್ತೆ ಹೇಳಿ? ನಾನು ಒಂದ್ಸಲ ಮಾಡ್ಬೇಕು ಅಂದಿದ್ನಾ ಮಾಡ್ಲೇಬೇಕು. ಅದನ್ನ ಅರ್ಧಕ್ಕೆ ಬಿಡೋ ಮಾತೇ ಇಲ್ಲ.
ನೀನು ಬುದ್ಧಿವಂತನಾಗಿರೋದು ಚೆನ್ನಾಗಿದೆ. ಆದ್ರೆ ಹಳ್ಳಿಯ ಕತೆ ಕೇಳ್ಬೇಕು ಅಂದ್ರೆ ಇಂದು ನನ್ಮನೆಯಲ್ಲೇ ಊಟ ಮಾಡು. ನಿನಗೆ ಎಲ್ಲ ಕತೆ ಹೇಳ್ತೀನಿ. ನಾವಿಷ್ಟೊತ್ನಲ್ಲಿ ಹೊರಗಡೆ ಇರೋದು ಸರಿಯಲ್ಲ. ಬಾ, ಮೊದ್ಲು ಮನೆಗ್ ಹೋಗೋಣ.
ಇಬ್ಬರು ದಾರಿಯಲ್ಲಿ ಮಾತನಾಡುತ್ತಾ ಬೇಗ ಮನೆಗೆ ತಲುಪಿದರು.
ಮಳೆ ಸದ್ದು ಇಡೀ ಊರನ್ನೇ ನಡುಗಿಸುವಂತೆ ಬರುತ್ತಿದೆ. ಮಿಂಚು ಜೋರಾಗಿ ಹೊಳೆಯುತ್ತಿದೆ. ಗೋಪಿ ಮಲ್ಲಪ್ಪನ ಮನೆಯಲ್ಲಿ ಟೀ ಕುಡಿತಾ ಇದ್ದಾನೆ. ಆಗ ಮಲ್ಲಪ್ಪ ಆ ನದಿಯ ಬಗ್ಗೆ ಕತೆ ಶುರು ಮಾಡ್ತಾನೆ.
ಈ ಹಳ್ಳಿಯಲ್ಲಿ ಐವತ್ತು ವರ್ಷಗಳ ಹಳೆಯ ಕಥೆ ಇದೆ. ಒಮ್ಮೆ ಮಳೆ ಬಂದ ದಿನ ಹಳ್ಳಿಯ ಹುಡುಗಿ ವೈದೇಹಿ ತೊರೆ ಹತ್ತಿರ ಕಾಣೆಯಾದಳು. ಆ ದಿನದಿಂದ ರಾತ್ರಿ ಮಳೆ ಬಂದ್ರೆ ಆಕೆಯ ಹಾಡು ಕೇಳಿಸುತ್ತೆ, ನಗು ಕೇಳಿಸುತ್ತೆ, ಅಳು ಕೇಳಿಸುತ್ತೆ ಅಂತ ಜನ ಹೇಳ್ತಾರೆ.
ಗೋಪಿ ತುಂಬಾ ಆಸಕ್ತಿಯಿಂದ,
ಹೌದಾ? ಯಾರಾದ್ರೂ ಆ ಶಬ್ದ ಕೇಳಿದಾರಾ?
ಹೌದು, ನಾನೇ ಸುಮಾರು ಸಲ ಕೇಳಿದ್ದೇನೆ. ಮಳೆಯ ಸದ್ದು ಬರುವಾಗ ಅದರ ನಡುವೆ ಹೆಣ್ಣಿನ ನಗು, ಅವಳ ಅಳು ಎಲ್ಲ ಕೇಳಿಸುತ್ತೆ. ಅದಕ್ಕೆ ಹಳ್ಳಿಯವರು ರಾತ್ರಿ ಹೊತ್ತಲ್ಲೇ ಬಾಗಿಲು ಮುಚ್ಚಿ ಮನೆ ಒಳಗೆ ಕೂತು ಬಿಡುತ್ತಾರೆ.
ಇದನ್ನೆಲ್ಲ ಕೇಳ್ತಿದ್ರೆ ಮೈ ಜುಮ್ಮನ್ನುತ್ತೆ ತಾತ. ನಾನು ಆ ಧ್ವನಿ ಕೇಳ್ಬೇಕು ಅಂತ ಕ್ಯೂರಿಯೋಸಿಟಿ ಬರ್ತಿದೆ.
ಅಷ್ಟ್ರಲ್ಲಿ ಆ ಹಳ್ಳಿಯ ಯುವತಿ ಸವಿತಾ ಅಲ್ಲಿ ಒಳಗಡೆ ಬರ್ತಾಳೆ.
ತಾತ, ನೀನು ಮತ್ತೆ ನಿನ್ನ ಹಳೆ ಕತೆ ಶುರು ಮಾಡ್ದ. ಇವರು ಮನೆಗೆ ಬಂದಿರೋ ಗೆಸ್ಟ್, ಹಾಗೆಲ್ಲ ಕತೆ ಹೇಳಿ ಎದುರಿಸ್ಬೇಡ.
ಹೌದು ಮಗಳೇ, ಆದ್ರೂ ಇವರು ನಮ್ಮ ಹಳ್ಳಿಗೆ ಬಂದಿದ್ದಾರೆ ಅಂದ್ರೆ ಇವರಿಗೂ ನಮ್ಮ ಹಳ್ಳಿ ಬಗ್ಗೆ ಗೊತ್ತಾಗ್ಬೇಕಲ್ವಾ? ನಮ್ಮ ಊರಿನ ರಹಸ್ಯ ಹೆಚ್ಚು ಇವರಿಗೆ ತಿಳಿಬೇಕು. ಯಾಕೆಂದ್ರೆ ಇವರು ಇಲ್ಲಿ ಆ ತೊರೆಯ ಬಗ್ಗೆ ಸಂಶೋಧನೆ ಮಾಡೋಕ್ ಬಂದಿದ್ದಾರೆ.
ಸವಿತಾ ಗೋಪಿ ನೋಡಿ ಹೇಳುತ್ತಾಳೆ.
ನೀವು ನಮ್ ಹಳ್ಳಿ ಬಗ್ಗೆ ಸಂಶೋಧನೆ ಮಾಡ್ತೀರಂತೆ, ಹೌದಾ? ನಾನು ನಾಳೆ ನಿಮ್ ಜೊತೆ ಬರ್ತೀನಿ. ನಾನು ನೋಡ್ತೀನಿ ಅದೇನ್ ಸಂಶೋಧನೆ ಮಾಡ್ತೀರಾ ಅಂತ ನಮ್ ಹಳ್ಳಿ ಬಗ್ಗೆ.
ಓ ಖಂಡಿತ, ನೀವು ಬಂದರೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಮಾರ್ಗದರ್ಶನ ಸಿಕ್ಕಂತೆ ಆಗುತ್ತೆ.
ಇಬ್ಬರಿಗೂ ಹುಡುಗಾಟದ ವಯಸ್ಸು. ಆದರೆ ನೆನಪಿರಲಿ, ಊರಿನಲ್ಲಿ ಎಲ್ಲಿ ಹೇಗಾದರೂ ಇದ್ದರೂ ಪರವಾಗಿಲ್ಲ, ಆದರೆ ಆ ತೊರೆಯ ಬಳಿ ಹೋಗುವಾಗ ತುಂಬಾ ಹುಷಾರಾಗಿರಿ.
ಇಬ್ಬರು ಒಟ್ಟಿಗೆ ತಲೆ ಅಲ್ಲಾಡಿಸಿದರು. ಬೆಳಗ್ಗೆ ಸೂರ್ಯ ಉದಯಿಸುತ್ತಾನೆ. ಬೆಳಗಿನ ಮಂಜು ಇಡೀ ಊರನ್ನೆಲ್ಲ ಹರಡಿದೆ. ನೀರು ಪ್ರಶಾಂತವಾಗಿದೆ. ಯಾವ ಪಕ್ಷಿಯ ಸದ್ದು ಇಲ್ಲ ಅಲ್ಲಿ. ತುಂಬಾ ಶಾಂತ ವಾತಾವರಣ. ಸವಿತಾ ಮತ್ತು ಗೋಪಿ ಬೆಳಗ್ಗೆ ಸಂಶೋಧನೆಗೆಂದು ಆ ತೊರೆಯ ಬಳಿ ತಲುಪಿದರು.
ಈ ತೊರೆ ಬಳಿ ಯಾವ ಪಕ್ಷಿ ಸೌಂಡೂ ಇಲ್ಲ, ಏನೂ ಇಲ್ಲ. ಏನು ಇಷ್ಟೊಂದು ವಿಚಿತ್ರ ಅನಿಸ್ತಿದೆ? ಯಾಕಿಲ್ಲಿ ಯಾವ ಪ್ರಾಣಿ ಪಕ್ಷಿ ವಾಸನೂ ಇಲ್ಲ?
ಹೌದು, ಇದೊಂದು ಶಾಪಗ್ರಸ್ತ ನದಿ. ಇಲ್ಲಿ ಬೆಳಗ್ಗೆ ಕೂಡ ಕತ್ತಲೆ ಹಾಗೆ ಕಾಣುತ್ತೆ. ಹಾಗಾಗಿ ಯಾವ ಪ್ರಾಣಿ ಪಕ್ಷಿ ಇರೋಕೆ ಕಷ್ಟ. ಮಳೆ ಬಂದ್ರೆ ಈ ನೀರು ಬಣ್ಣ ಬದಲಾಯಿಸುತ್ತೆ.
ಗೋಪಿ ಕ್ಯಾಮೆರಾ ತೆಗೆಯುತ್ತಾನೆ.
ನಾನು ಈ ವಾತಾವರಣವನ್ನು ಫೋಟೋ ತೆಗೆಯುತ್ತೇನೆ. ತುಂಬಾ ಚೆನ್ನಾಗಿದೆ.
ಅವರಿಗೆ ಒಂದು ವಿಚಿತ್ರ ಕಾಣಿಸುತ್ತದೆ. ಅದನ್ನು ನೋಡಿ ಸವಿತಾ ಮತ್ತು ಗೋಪಿ ಬೆಚ್ಚಿ ಬೀಳುತ್ತಾರೆ.
ಸವಿತಾ, ಸವಿತಾ, ಏನದು? ನೀರಿನೊಳಗೆ ಬೆಳಕು ಬರುತ್ತಿದೆ.
ಸವಿತಾ ಆ ಬೆಳಕನ್ನು ನೋಡಿ ತುಂಬಾ ಹೆದರುಬಿಟ್ಲು.
ಗೋಪಿ, ಗೋಪಿ, ಬಾ, ಹೊರಟು ಹೋಗೋಣ. ನನ್ಗೆ ತುಂಬಾ ಭಯ ಆಗ್ತಿದೆ. ಅದು ಪಕ್ಕಾ ವೈದೇಹಿ ಜ್ಯೋತಿ ಇರಬಹುದು.
ಗೋಪಿ ಹತ್ತಿರ ಹೋಗಿ ನೋಡುತ್ತಾನೆ.
ಇಲ್ಲ ಇಲ್ಲ, ಇದು ಖನಿಜಗಳ ಬೆಳಕಿರಬಹುದು.
ಎಂದು ಹೇಳಿ ಗೋಪಿ ನೀರಿಗೆ ಕೈ ಹಾಕುತ್ತಾನೆ. ತಕ್ಷಣ ಗೋಪಿ ಕೈಗೆ ಶಾಕ್ ಹೊಡೆದ ರೀತಿಯಾಗುತ್ತದೆ. ಹೆಣ್ಣಿನ ನಗು ಜೋರಾಗಿ ಕೇಳಿಸುತ್ತದೆ. ಹೆದರಿದಂತೆ ಗೋಪಿ ಹಿಂದೆ ಹೋಗುತ್ತಾನೆ. ನೀನ್ ಕೇಳಿಸ್ಕೊಂಡಾ? ಅದು ಅದು ಹೌದು, ಅದು ವೈದೇಹಿಯ ನಗು. ಎಲ್ಲ ಹೇಳೋದು ಸತ್ಯ. ಬಾ ಗೋಪಿ, ಇಲ್ಲಿಂದ ಹೋಗೋಣ.
ಇದು ರೆಕಾರ್ಡ್ ಆಗ್ತಿದೆ. ನಿಜವಾಗಿಯೂ ಯಾವುದು ಶಬ್ದ ಬರುತ್ತಿದೆ.
ಗೋಪಿ, ನೀನಿವಾಗ ಬರ್ತೀಯೋ ಇಲ್ವೋ? ನಾವು ವಾಪಸ್ ಹೋಗೋಣ. ಇಲ್ಲಿರೋದು ಸುರಕ್ಷಿತ ಅಲ್ಲ.
ಇರು ಸವಿತಾ, ನಾನಿನ್ನು ಹುಡುಕ್ಬೇಕು ಇಲ್ಲಿ ಏನಿದೆ ಅಂತ.
ಸರಿ ಗೋಪಿ, ನಂಗೆ ಭಯ ಆಗ್ತಿದೆ. ನೀನ್ ಯಾವಾಗಾದ್ರೂ ಬಾ, ನಾನು ಹೋಗ್ತೀನಿ.
ನೀನು ಹೋಗು ಸವಿತಾ, ನಾನು ಆಮೇಲೆ ಬರ್ತೀನಿ.
ಸವಿತಾ ತಲೆ ಅಲ್ಲಾಡಿಸಿ ಅಲ್ಲಿಂದ ಮನೆಗೆ ಹೋಗುತ್ತಾಳೆ. ಇನ್ನೇನು ರಾತ್ರಿ ಆಗ್ತಾ ಬರ್ತಿದೆ. ಮನೆಯಲ್ಲಿ ಎಲ್ಲ ಗೋಪಿಗಾಗಿ ಕಾಯ್ತಾ ಇದ್ದಾರೆ. ಆದ್ರೆ ಗೋಪಿ ಮನೆಗೆ ವಾಪಸ್ಸಾಗ್ಲೇ ಇಲ್ಲ. ಆಗ ಸವಿತಾಳು ತಮ್ಮ ರಾಮು ಹೀಗೆ ಹೇಳ್ತಾನೆ.
ತಾತ, ಗೋಪಿ ಅಣ್ಣ ಇವತ್ತು ವಾಪಸ್ ಬರೋ ಥರ ಕಾಣ್ತಿಲ್ಲ. ಏನಾಗಿರ್ಬೋದು ಅವ್ರಿಗೆ? ಪಾಪ ಅಲ್ವಾ?
ಹೀಗೆ ಆಗುತ್ತೆ ಅಂತ ನನ್ ಮೊದ್ಲೇ ಗೊತ್ತಿತ್ತು. ಶಾಪದ ತೊರೆ ಯಾರನ್ನೂ ಬಿಡೋದಿಲ್ಲ. ನಾನ್ ಮೊದ್ಲೇ ಎಚ್ಚರಿಸಿದ್ದೆ ಆ ಹುಡುಗನಿಗೆ. ಅವನು ನನ್ ಮಾತು ಕೇಳಲೇ ಇಲ್ಲ.
ನಾನು ಅವನನ್ನು ಎಷ್ಟು ಕರೆದರೂ ಬರಲಿಲ್ಲ ತಾತ. ಬಹುಶಃ ಅವನು ನಾಳೆ ಮುಂಜಾನೆ ಬರುತ್ತಾನೆ ತಾತ, ಖಂಡಿತ ಬರುತ್ತಾನೆ.
ಅಷ್ಟರಲ್ಲಿ ಊರಿನ ಪಟೇಲನ ಮಗನಾದ ಮಂಜು ಬಾಗಿಲು ತಟ್ಟಿ ಒಳಗೆ ಬರುತ್ತಾನೆ.
ನಾನೇ ನೋಡಿದೆ, ತೊರೆಯ ಬಳಿ ಕ್ಯಾಮರಾ ಬಿದ್ದಿತ್ತು. ಅದರಲ್ಲಿ ಚಿತ್ರವಿದೆ, ನೀರಿನೊಳಗೆ ಮುಖ. ನಾನು ತೋಟಕ್ಕೆ ಹೋಗಿ ಬರುವಾಗ ತೊರೆಯ ಬಳಿ ಸುಮ್ಮನೆ ಕಣ್ಣಾಡಿಸಿದೆ. ಅಲ್ಲಿ ಒಂದು ಕ್ಯಾಮರಾ ಬಿದ್ದಿತ್ತು. ಆಗ ಗೊತ್ತಾಯ್ತು, ಇಲ್ಲಿ ಸಂಶೋಧನೆ ಮಾಡೋದಕ್ಕೆ ಬಂದ ಗೋಪಿಯ ಕ್ಯಾಮರಾ ಎಂದು. ಅದಕ್ಕೆ ನಿಮ್ಮ ಬಳಿ ಬಂದೆ.
ಎಲ್ಲರೂ ತುಂಬಾ ಹೆದರಿಕೆಯಿಂದ ಏನು ಎಂದು ಪ್ರಶ್ನೆ ಮಾಡಿದರು.
ಮಂಜು, ಏನ್ ಹೇಳ್ತಿದ್ಯಾ ನೀನು? ಅಲ್ಲಿ ಗೋಪಿ ಕಂಡಿಲ್ವಾ?
ಇಲ್ಲ ಅಕ್ಕ, ನನಗೆ ಕಾಣ್ಲಿಲ್ಲ. ಬರೀ ಕ್ಯಾಮ್ರಾ ಸಿಕ್ಕಿತ್ತು ಅಷ್ಟೇ. ನಾನಲ್ಲೆಲ್ಲ ನೋಡಿದೆ, ನನಗೆ ತುಂಬಾ ಭಯ ಆಯ್ತು, ಅಲ್ಲಿಂದ ಬಂದ್ಬಿಟ್ಟೆ.
ಸರಿ, ಇವಾಗ ಅದರ ಬಗ್ಗೆ ಬಿಡಿ. ನಾಳೆ ಎಲ್ಲ ಒಟ್ಟಿಗೆ ಹೋಗಿ ನೋಡೋಣ. ತೊರೆಯ ಬಳಿ ಗೋಪಿ ಎಲ್ಲಿದ್ದಾನೆ, ಏನಾಯಿತು ಎಂದು ನಾಳೆ ತಿಳಿದುಕೊಳ್ಳೋಣ. ಇಷ್ಟೊತ್ತಿನಲ್ಲಿ ನಾವು ಅಲ್ಲಿ ಹೋಗಿ ನೋಡೋದು ನಮಗೆ ರಕ್ಷಣೆಯಲ್ಲ.
ಮುಂಜಾನೆ ಬೆಳಗ್ಗೆ ಆದ ತಕ್ಷಣ ಮಂಜು, ಸವಿತಾ, ಮಲ್ಲಪ್ಪ ಮೂವರೂ ತೊರೆಯ ಬಳಿ ಬರುತ್ತಾರೆ. ಅಲ್ಲಿ ಗೋಪಿಗಾಗಿ ಹುಡುಕಾಟ ನಡೆಸುತ್ತಾರೆ. ಸವಿತಾ ಕಣ್ಣೀರು ಹಾಕುತ್ತಾ ಹೇಳುತ್ತಾಳೆ,
ಗೋಪಿ, ಗೋಪಿ, ನೀನು ಎಲ್ಲಿದ್ದೀಯಾ? ಎಲ್ ಹೋದೆ? ನಾನು ಬಾ ಅಂದಾಗ್ಲೇ ಬಂದಿದ್ರೆ ಹೀಗಾಗ್ತಿರ್ಲಿಲ್ಲ. ಹ್ಮ್ ಹ್ಮ್.
ಮಂಜು ಕ್ಯಾಮೆರಾ ಆನ್ ಮಾಡುತ್ತಾನೆ.
ನೋಡ್ರಿ, ಚಿತ್ರ ನೀರಿನೊಳಗೆ ಗೋಪಿ ಕಾಣ್ತಾ ಇದ್ದಾನೆ. ಆದರೆ ಆತನ ಹಿಂದೆಯೇ ವೈದೇಹಿಯಮ್ಮ.
ಹೌದು ಹೌದು, ಅವಳು ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಯಾರನ್ನಾದರೂ ಕರೆದುಕೊಂಡು ಹೋಗ್ತಾಳೆ. ಈ ಬಾರಿ ಗೋಪಿ ಅದಕ್ಕೆ ಬಲಿಯಾಗಿದ್ದಾನೆ ಅಷ್ಟೇ.
ತಾತ, ಹಾಗೆ ಅನ್ನಬೇಡಿ. ಗೋಪಿಗೆ ಏನೂ ಆಗಿಲ್ಲ, ಅವನು ಖಂಡಿತ ಬರುತ್ತಾನೆ.
ಸವಿತಾಳ್ಗೆ ಒಂದು ದಿನದಲ್ಲಿ ಗೋಪಿಯ ಜೊತೆ ಕಳೆದ ಕ್ಷಣ ಅವಳಿಗೆ ಅವನನ್ನು ಮರೆಯಲು ಆಗಲಿಲ್ಲ. ಅವಳು ತುಂಬಾ ದುಃಖದಿಂದ ಅಳಲಕ್ ಶುರು ಮಾಡಿದಳು. ಹಳ್ಳಿ ಮತ್ತೆ ಮಳೆಯ ಧ್ವನಿಯಲ್ಲಿ ಮೌನ ಆಯಿತು. ಕಂಚಿಗೇರಿ ತೊರೆ ಇನ್ನೊಂದು ಜೀವವನ್ನು ತನ್ನೊಳಗೆ ಸೇರಿಸಿಕೊಂಡಿದ್ದು. ನಿಮಗೆ ಗೋಪಿ ಬದುಕಿದ್ದಾನಾ ಇಲ್ಲವಾ ಅಥವಾ ವೈದೇಹಿ ಅಮ್ಮ ಯಾರು ಎಂದು ತಿಳಿದುಕೊಳ್ಳಬೇಕಾದರೆ ನಮ್ಮ ಚಾನೆಲನ್ನು subscribe ಮಾಡಿ, ಲೈಕ್ ಮಾಡಿ ಮತ್ತು ಪಾರ್ಟ್ ಟೂ ಬೇಕಾದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.